Horatada amrutha ಈ ವಾರದ ಸಂಚಿಕೆಗಳು ಮಾರುಕಟ್ಟೆಗಳಲ್ಲಿ ಲಭ್ಯ. ದಕ್ಷಿಣ ಕನ್ನಡ ಜಿಲ್ಲಾ ಆಳಂಕಾರು ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಚುನಾವಣೆ, ವಿಜಯೇಂದ್ರಗೆ ಮುಖಭಂಗ. ಮಜಾರಾಮಯ್ಯನ ಹಾರಾಟಕ್ಕೆ ಕೋಟಿ ಕೋಟಿ ಖರ್ಚು. ನಗರಗಳಲ್ಲಿ ನೈಟ್ ಲೈಫ್ ಜಾರಿಯಾಗಲಿ. ಮಂಗಳೂರು ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ದಂಧೆ, ಕಮಿಷನರ್ ಗಮನಕ್ಕೆ. ಯುಟಿ ಖಾದರ್ ಅವರೇ ಶಹಬ್ಬಾಸ್. ಆಯಿಲ್ ಕುಮಾರನ ಅಂತ್ಯಕ್ಕೆ ಕ್ಷಣಗಣನೆ. ಕಳ್ಳರ ಕಳ್ಳ ಉಪನೋಂದಣಿ ಅಧಿಕಾರಿ ಸೇವೆಯಿಂದ ವಜಾ. ಪಾಕ್ ರೈಲು ಹೈಜಾಕ್, ಪುಲ್ವಾಮಾ ಮಾದರಿ ಅಟ್ಯಾಕ್. ಏನಿದು ಬಲೂಚ್ ದಂಗೆ? ಕರ್ನಾಟಕ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ. ಶಿಸ್ತು ಸಮಿತಿ ಖಡಕ್ ಸಂದೇಶ. ಕ್ರಮಕ್ಕೆ ಕೂಡಿ ಬಂತು ಕಾಲ. ಸ್ವೀಟ್ ಸ್ವೀಟ್, ಅದಕ್ಕೂ ಬಂತು ಆಪತ್ತು. ಕೊಟ್ಟ ಆಸ್ತಿಯನ್ನು ಪೋಷಕರು ಕಿತ್ತುಕೊಳ್ಳುವ ಹಕ್ಕು, ಹೆತ್ತವರನ್ನು ಪೀಡಿಸುವ ಮಕ್ಕಳು ಬೇಕೇ? ಸದನದ ಗೌರವ ಘನತೆಗೆ ಕುತ್ತು. ಈ ಎಲ್ಲ ಲೇಖನಗಳನ್ನು ಓದಲು ಈಗಲೇ ಕೊಂಡು ಓದಿ. ಬೆಲೆ ಕೇವಲ 10 ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.